ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಇದ್ದೀನಿ. ಮೂಲತಃ ಇದೇ ಶಿಡ್ಲಘಟ್ಟ ಭಾಗದವನು ಅಂತ ಹೇಳೋಕ್ಕೆ ಬಯಸ್ತೇನೆ. ಈ ಹಿಂದೆ ಏನು ಒಂದು ದಿನಾಂಕ 12ನೇ ತಾರೀಕು ಒಂದು ಕಲ್ಟ್ ಸಿನಿಮಾ ಒಂದು ಪ್ರಮೋಷನ್ ವಿಚಾರವಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಈ ಒಂದು ಕಾರ್ಯಕ್ರಮ ಆಯೋಜನೆ ವಿಚಾರವಾಗಿ ಈ ಭಾಗದ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ರಾಜಣ್ಣ ಅಲಿಯಾಸ್ ರಾಜೀವ್ ಗೌಡ್ರವರು ಅವರ ಒಂದು ಭಾವಚಿತ್ರ ಇರ್ತಕ್ಕಂಥ ಫ್ಲೆಕ್ಸ್ ಮತ್ತು ಬ್ಯಾನರ್ನ ಇದು ನಗರಸಭೆಯಿಂದ ಯಾವುದೇ ರೀತಿ ಅನುಮತಿ ಇಲ್ಲದೆ ಇವತ್ತು ಅವರೇನು ಒಂದು ಫ್ಲೆಕ್ಸ್ನ ಅಳವಡಿಸಿದ್ರು. ಆ ಒಂದು ವಿಚಾರವಾಗಿ ಈ ಕೂಡಲೇ ಅವರು ಏನು ಪ್ರಾಮಾಣಿಕತೆಯಿಂದ ಮತ್ತು ದಕ್ಷತೆಯಿಂದ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿ ಅಮೃತ್ ಜಿ ಅವರು ಕಾನೂನು ಬಾಹಿರವಾಗಿ ಅಳವಡಿಸ್ತಕ್ಕಂಥ ಫ್ಲೆಕ್ಸನ್ನು ತೆರವುಗೊಳಿಸೋದಕ್ಕಾಗಿ, ಅದರ ಉದ್ದೇಶ ಇಷ್ಟೇ, ಸಾರ್ವಜನಿಕರಿಗೆ ಒಂದು ಸಾರಿಗೆ ವ್ಯವಸ್ಥೆ ಅನುಕೂಲ ಒಂದು ಇದು ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವರು ಫ್ಲೆಕ್ಸನ್ನು ತೆರವುಗೊಳಿಸಿದ್ರು. ಆ ಒಂದು ವಿಚಾರವಾಗಿ ಇವತ್ತು ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ರಾಜೀವ್ ಗೌಡರವರು ತನ್ನ ದಬ್ಬಾಳಿಕೆ ಮತ್ತು ದೌರ್ಜನ್ಯ ಮತ್ತು ದರ್ಪದಿಂದ ಆ ಒಬ್ಬ ಮಹಿಳಾ ಅಧಿಕಾರಿ ಮೇಲೆ ಫೋನಿನ ಮೂಲಕ ಭಾಳಷ್ಟು ಅಸಭ್ಯವಾಗಿ ಮತ್ತು ಅವಾಚ್ಯ ಶಬ್ದಗಳಿಂದ ನಿಲ್ಲಿಸುವ ಮುಖಾಂತರವಾಗಿ, ಹಾಗೆಯೇ ಈ ಭಾಗದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ರವಿಕುಮಾರ್ ಅಂದರು ಅವರು ಈ ಭಾಗದ ಪ್ರಥಮ ಪ್ರಜೆ ಆಗಿರ್ತಾರೆ. ಅವರೂ ಕೂಡ ಶಾಸಕರು ಅನ್ನೋದು ಗೌರವನ ತೋರದೆ ಅವರು ವಿರುದ್ಧ ಕೂಡ ಭಾಳಷ್ಟು ಅಮಾನುಷವಾಗಿ ಒಂದು ಕೆಟ್ಟ ಪದ ಬಳಸಿರ್ತಕ್ಕಂಥದ್ದು ಖಂಡನೀಯ. ಜೊತೆಗೆ ಇಲ್ಲಿ ಈ ಭಾಗದ ಪೌರ ಕಾರ್ಮಿಕರಾಗಿರ್ತಕ್ಕಂಥ ಎಲ್ಲ ಒಂದು ತಳ ಸಮುದಾಯದಲ್ಲಿರ್ತಕ್ಕಂಥ ಕಾರ್ಮಿಕರ ಅವರ ವಿರುದ್ಧವೂ ಕೂಡ ಅಶ್ಲೀಲವಾಗಿ ಮತ್ತು ವೈಯಕ್ತಿಕವಾಗಿ ನಿಂತಿರುವಂಥ ಪದಗಳನ್ನು ಬಳಸಿರ್ತಕ್ಕಂಥ ಈ ಆಸಾಮಿ ರಾಜೇಗೌಡರ ಮೇಲೆ ಈ ಕೂಡಲೇ ಗೂಂಡಾ ಕಾಯ್ದೆಯಲ್ಲಿ ಪ್ರಕರಣ ದಾಖಲು ಮಾಡಬೇಕು. ಈ ಆವಾಗಲೇ ಈ ಶಿಡ್ಲಘಟ್ಟ ಈ ಜನತೆಯನ್ನು ಶಾಂತಿ ಮತ್ತು ಸೌಹಾರ್ದತೆಯಿಂದ ಬದುಕೋಲಿಕ್ಕೆ ಈ ಪೊಲೀಸ್ ಇಲಾಖೆ ಅನುವು ಮಾಡಿಕೊಡ್ಬೇಕು. ಇಂಥವರನ್ನು ಎಲ್ಲೂ ಕೂಡ ಶಾಂತಿಯನ್ನು ಭಂಗ ಮಾಡುವಂಥ ನಿಟ್ಟಿನಲ್ಲಿರ್ತಕ್ಕಂಥ ಇವು ವ್ಯಕ್ತಿಗಳನ್ನು ಈ ಕೂಡಲೇ ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ವತಿಯಿಂದ ಮೊನ್ನೆ ಇಲ್ಲಿ ಇರ್ತಕ್ಕಂಥ ನಮ್ಮ ಇನ್ಸ್ಪೆಕ್ಟರ್ ಅವರಿಗೆ ದೂರನ್ನು ಕೊಟ್ಟಿದ್ದೀವಿ. ಇನ್ ಕೇಸನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೀವಿ ದೂರಿನಲ್ಲಿ. ಏನಾದರೂ ಅವ್ರನ್ನ ಬಂಧಿಸಿಲ್ಲ, ಅವ್ರ ನ್ಯಾಯಾಂಗ ತನಿಖೆಗೆ ಒಳಪಡಿಸಿಲ್ಲ, ಅವರ ವಿರುದ್ಧ ಅವರು ಮುಲಾಜಿಕೆ ನೋಡಿ ನಿರ್ಲಕ್ಷ್ಯ ವಹಿಸಿದಲ್ಲಿ ಮುಂದಿನ ಆಗುವಗಳಿಗೆ ನೀವೇ ನೇರ ಹೊಣೆ ಅಂತ ಹೇಳ್ಬಿಟ್ಟು ನಾನು ಈಗಾಗಲೇ ಸ್ಪಷ್ಟವಾಗಿ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ದೂರಿನಲ್ಲಿ ನಾನು ಉಲ್ಲೇಖ ಮಾಡಿದ್ದೀನಿ. ಏನಾದರೂ ಇದನ್ನು ಬಂಧಿಸಿಲ್ಲ, ನಿರ್ಲಕ್ಷ್ಯ ವಹಿಸಿದ್ರು, ಈ ಶಿಡ್ಲಘಟ್ಟ ಜನತೆಗೆ ಶಾಂತಿನ ಕಾಪಾಡೋ ನಿಟ್ಟಿನಲ್ಲಿ ಇವತ್ತು ಪೊಲೀಸ್ ಮುಂದಾಗಿಲ್ಲ ಅಂತಂದರೆ ಇವರು ಇದಕ್ಕೆಲ್ಲನೂ ಕೂಡ ಸರ್ಕಾರ ಒಂದು ಹೊಣೆಯನ್ನು ಹೊತ್ಕೋಬೇಕಾಗತ್ತೆ. ಜೊತೆಗೆ ಈ ಭಾಗದ ಈ ನಮ್ಮ ರಾಜ್ಯದ ಗೃಹಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಮೂಲಕ ಏನಾದರೂ ಇವರು ಬಂಧಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಇದನ್ನು ಒಂದು ಸೂಕ್ಷ್ಮತೆ ನೀವು ತಗೊಂಡಿಲ್ಲ ಈ ಘಟನೆ ಅಂತಂದರೆ ತಾವುಗಳು ಈ ಕೂಡ ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘದ ಒತ್ತಾಯ ಮಾಡ್ತಾ ಇದ್ದೇನೆ. ಇದಕ್ಕೆಲ್ಲವೂ ಕೂಡ ನೇರ ಹೊಣೆ ಈ ನಮ್ಮ ಭಾಗದ ಪೊಲೀಸ್ ಇಲಾಖೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒತ್ತಾಯ ಮಾಡೋಕ್ಕೆ ಬಯಸ್ತಾ ಇದ್ದೇನೆ.
ಸರ್ಕಾರ ಐಎಸ್ಐ, ಬಿಐಎಸ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳನ್ನು ನಿಷೇಧಿಸಿದೆ. ಆನ್ಲೈನ್ ಸರ್ಟಿಫೈಡ್ ಅಲ್ಲದ ವಾಟರ್ ಪ್ಯೂರಿಫೈಯರ್ಗಳ ನೀರು ಕುಡಿಯೋದ್ರಿಂದ hormonal imbalance, BP, sugar, infertility, PCOD, cancer ಸಹ ಬರಬಹುದು. ಸರ್ಕಾರ ನಿರ್ಧರಿಸಿದ ಎಲ್ಲ ಮಾನದಂಡಗಳನ್ನು ಅನುಸರಿಸಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ಗಳ ಲ್ಯಾಬ್ ಟೆಸ್ಟ್ ಆಗಿ 100% ಸೇಫ್ಟಿ ಮತ್ತು ಕ್ವಾಲಿಟಿ ಇರುತ್ತೆ ಅಂತ ಗವರ್ಮೆಂಟ್ ಅಪ್ರೂವ್ ಮಾಡಿದೆ. ನಿಮ್ಮ ಕುಟುಂಬದ ಆರೋಗ್ಯಕ್ಕಾಗಿ ಕ್ಯಾಸ್ ಸಿಸ್ಟಮ್ಸ್ ವಾಟರ್ ಪ್ಯೂರಿಫೈಯರ್ ಅನ್ನೇ ಬಳಸಿ.
ನಮ್ಮ ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿಯನ್ನು ನೋಡಿ ಕ್ಯಾಸ್ ಸಿಸ್ಟಮ್ ವಾಟರ್ ಪ್ಯೂರಿಫೈಯರ್ ಖರೀದಿಸುವವರಿಗೆ 10% ರಿಯಾಯಿತಿ ಕೊಡಲಾಗುವುದು. ಪ್ರೀ ಡೆಮೋಗೆ ಸ್ಕ್ರೀನ್ನಲ್ಲಿ ಕಾಣಿಸುತ್ತಿರುವ ಫೋನ್ ನಂಬರ್ ಅನ್ನು ಸಂಪರ್ಕಿಸಿ.